ಆ ಮಲಗಿರ್ತಕ್ಕಂಥ ರಾಜನನ್ನ ಅಪಹರಣ ಮಾಡ್ಕೊಂಬರ್ತಾರೆ.
ಓ
ಅಪಹರಣ ಮಾಡ್ಕೊಂಬಂದು ಇದೇ ಸ್ಥಳದಲ್ಲಿ ಅವನ್ನ ಗುಪ್ತವಾಸವಾಗಿಟ್ಟಿರ್ತಾರೆ. ಹಿಂಗಾಗಿ ಇದು ಊರಿಗೆ ಉಷಾ ಮಠ ಅಂತ ಕರೀತಾರೆ. ನೋಡ್ಬೋದು ಇದನ್ನು ಒಳಗಡೆ ಹೋದ್ರೆ ಉಷಾ ಅನಿರುದ್ಧರ ಮದುವೆ ಆಗಿರ್ತಕ್ಕಂಥ ಸ್ಥಳ ಈಗಲೂ ಇದೆ.
ಹಾಂ ಹೌದು
ಅದ್ರ ಪಕ್ಕದಾಗೆ ಜಗದ್ಗುರುಗಳ ಗದ್ದಿಗೆ ಇದೆ.
ಹಾಂ ಹಾಂ ಗದ್ದಿಗೆ.
ಒಳಗಡೆ ಹೋದ್ರೆ ಚಂಡಿಕಾ ಮಾತಾ ಇದೆ. ಅಂದ್ರೆ ಈ ದೇವ ಅಧಿದೇವತೆ ಶಕ್ತಿ ಮಾತಾ ಒಳಗಡೆ ಹೋದ್ರೆ ಅದು ಇದೆ.
ಹ್ಞೂ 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 ಹಾಂ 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 ಇಲ್ಲಿ ಏನು ಆರೋಗ್ಯ ಕೆಡೋದು ಆ ಥರ ಏನಿಲ್ವಾ?
ಆರೋಗ್ಯವಾಗಿರ್ತಾರೆ ಇಲ್ಲಿ ಮಂದಿ, ಯಾವುದೇ ರೋಗ ರುಜಿನಗಳು ಇರಲ್ಲ, ಏನಿಲ್ಲ ಏನಿಲ್ಲ. ಇಡೀ ತಾಲೂಕಿಗೆ ಒಂದೇ ಹಾಸ್ಪಿಟಲ್ ಇರ್ತದೆ, ಅದು ಹಾಸ್ಪಿಟಲ್ ಯಾವ ಪೇಷಂಟು ಇರಲ್ಲ.
ಓಕೆ, ಅಲ್ಲಿದೆ.
ನಾವು ಬರಿತಾ ಬರಿತಾ ಕಲ್ತಿರೋ ಒಂದು ಚಿತ್ರ ಅದು, ಇಲ್ಲಿರೋ ಬರ್ದಿರೋದು ಅದು.
ಹಾಂ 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 ಓಕೆ ಓಕೆ
ಹಂಗಾಗಿ ಇಷ್ಟೊಂದು ಸಾವಿರಾರು ಚಿತ್ರಗಳು ನಿಮಗೆ ಸಿಗ್ತವೆ.
ಹ್ಞೂ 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 ಹ್ಞೂ
ಹಾಗಾಗಿ ಇಲ್ಲಿ ಚಿತ್ರಲೇಖನ ಈ ಆಶೀರ್ವಾದ ಇರೋದ್ರಿಂದ ಈ ಊರಿಗೆ ಇವತ್ತಿಗೂ ಬಹಳಷ್ಟು ಜನ ನಿಮಗೆ ಚಿತ್ರಕಲೆಕಾರರು ಸಿಗ್ತಾರೆ.
ಹಾಂ ಹ್ಞೂ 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 ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಇದು Heggadde Studio. ನೋಡಿ, ನಾನಿವತ್ತು ಉತ್ತರಾಖಂಡದಲ್ಲಿದ್ದೀನಿ. ನಮ್ಮ ಹಿಂದೆ ಒಂದು ಬೋರ್ಡ್ ಇದೆ ನೋಡಿ, ನಿಮ್ಗೆ ಕಾಣಿಸ್ತಿದೆ, ಅದು ಕನ್ನಡದಲ್ಲಿದೆ. ಇಲ್ಲಿ ಬಂದು ನೋಡಿದಾಗ ತುಂಬ ಖುಷಿಯಾದಂಥ ವಿಚಾರ, ಕನ್ನಡದಲ್ಲಿದೆ ಹಬ್ಬ ಅಂತ ಅನ್ನಿಸ್ತು. ಆದರೆ Ukki mutt ಇದರ ಪೀಠಾಧ್ಯಕ್ಷರು ಕನ್ನಡಿಗರೇ ಅನ್ನೋದು ಗೊತ್ತಾಯಿತು. ಜೊತೆಗೆ ಈ ಮನೆಯ ಬಗ್ಗೆ ನಾನು ಕೇಳ್ತಾ ಇದ್ದೆ, ಹಿಂದ್ಗಡೆ ಇರುವಂಥ ಒಂದು ಮಠ ಇದು.
ಮಠ. ಹಾ,
ಅಂದರೆ ಹಾ ಒಳಗಡೆ ಹೋದರೆ ಅದರ ಗೋಡೆಗಳೆಲ್ಲ ಇಷ್ಟಿಷ್ಟು ಅಗಲ ಇದೆ.
ಹೌದು.
ಇದನ್ನ ಸುಮಾರು ಒಂದು ಐದು ಸಾವಿರ ವರ್ಷ ಆಯಿತು ಇದನ್ನ ಕಟ್ಟಿ ಅನ್ನೋದನ್ನು ನಾನು ಕೇಳ್ಪಟ್ಟೆ. ಒಂದು ಒಳಗಡೆ ಎಂಟ್ರಿ ಆದರೆ ಅದು ಎಲ್ಲಿ ಹೋಗುತ್ತೆ, ಎಲ್ಲಿ ಪಾಸ್ ಆಗುತ್ತೆ ಏನೂ ಗೊತ್ತಾಗಲ್ಲ. ಅಷ್ಟು ಸುಂದರವಾಗಿ ಇದನ್ನ ರಾಜಮಾತೆ ಕಟ್ಟಿರೋದು ಅಂತ ಗೊತ್ತಾಯ್ತು. ಹಾಗಾಗಿ ಇದ್ರ ಬಗ್ಗೆ ಒಂದು ವಿಸ್ತಾರವಾದ ಮಾಹಿತಿ ಬೇಕು ನಮ್ಮ ವಾಹಿನಿಯಲ್ಲಿ. ಇದು ಕೂಡ ಉಕ್ಕಿಮಠಕ್ಕೆ ಮುಂದೆ ಜನ ಬರೋರಿದ್ರೆ ಅಥವಾ ಉತ್ತರಾಖಂಡಕ್ಕೆ ಅಥವಾ ಕೇದಾರನಾಥಕ್ಕೆ ಬರೋರು ಇಲ್ಲಿ ಬಂದು ಉಳ್ಕೊಳ್ಳೋರು ಇದ್ರೆ ಅವ್ರಿಗೊಂದು ಸಮಗ್ರ ಮಾಹಿತಿ ಆಗಬೇಕು ಅಂತ ನಾನು ಅನ್ಕೊಂತೀನಿ. ಇದ್ರ ಬಗ್ಗೆ ಹೇಳ್ಬೋದಾ ಅಂತ?
ಇದು ಉಷಾ ಮಠ ಅಂತೇಳಿ.
ಹಾಂ ಹಾಂ
ಉಷಾ ಅಂದರೆ ಒಬ್ಬ ಬಾಣಾಸುರನ ಒಬ್ಬ ರಾಕ್ಷಸನ ಮಗಳು ಉಷಾ.
ಹಾಂ ಹಾಂ
ಇದೇ ಗುರುಗಳ ಆಸ್ಥಾನದಲ್ಲಿ ಅವಾಗ ಆನಂದಲಿಂಗ ಜಗದ್ಗುರುಗಳು ಅಂತ ಇರ್ತಾರೆ.
ಓಕೆ.
ಗುರುಗಳ ಆಸ್ಥಾನದಲ್ಲಿ ವೇದಾಧ್ಯಯನ ಮಾಡ್ಲಿಕ್ಕೆ ಇರ್ತಾಳೆ ಉಷಾ.
ಹ್ಞೂ ಹ್ಞೂ
ಸಣ್ಣ ಮಗು ಇದ್ದಾಗಲೇ ತಂದು ಬಿಟ್ಟಿರ್ತಾರೆ, ಅಂದರೆ ಬಾಣಾಸುರನ ಮಗಳು.
ಹ್ಞೂ ಹ್ಞೂ ಓಕೆ.
ಅವಾಗ ವೇದಾಧ್ಯಯನ ಮಾಡಿಸ್ಲಿಕ್ಕಾಗಿಯೇ ಗುರುಗಳ ಆಸ್ಥಾನದಲ್ಲಿ ತಂದು ಬಿಟ್ಟಿರ್ತಾರೆ.
ಹಾಂ ಹಾಂ
ಅವಳು ಬೆಳೀತಾ ಬೆಳೀತಾ ಯೌವನಾವಸ್ಥೆಗೆ ಬರ್ತಾಳೆ.
ಓಕೆ.
ರಾತ್ರಿ ಮಲಗಿದಂಥ ಸಮಯದಲ್ಲಿ ಒಂದು ಕನಸನ್ನು ಕಾಣ್ತಾಳೆ ಅವಳು.
ಹಾಂ ಹಾಂ ಓಕೆ.
ಒಂದು ಸುಂದರವಾದ ಕನಸನ್ನು ಕಾಣ್ತಾಳೆ.
ಹ್ಞೂ ಹ್ಞೂ
ಆ ಕನಸಿನಲ್ಲಿ ಒಬ್ಬ ಸುಂದರವಾದ ರಾಜ್ಕುಮಾರ ನೋಡ್ತಾಳೆ.
ಹ್ಞೂ
ರಾಜ್ಕುಮಾರನ ಜೊತೆಗೆ ಪ್ರೀತಿನೂ ಆಗುತ್ತೆ, ಪ್ರೀತಿ ಜೊತೆಗೆ ಮದುವೆನೂ ಆಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದೆಲ್ಲ ಕನಸಿರ್ತದೆ.
ಓಕೆ.
ಬೆಳಗ್ಗೆ ಎದ್ದು ನೋಡ್ತಾಳೆ, ನನ್ನ ಮನಸ್ಸೆಲ್ಲ ಚಂಚಲ ಆಗೋಗಿದೆ, ನಾನು ವೇದಾಧ್ಯಯನ ಮಾಡೋಕ್ಕಾಗಲ್ಲ ಅಂದಾಗ ಅವಳ ಜೊತೆಗೆ ಒಬ್ಬಳು ಸಖಿ ಇರ್ತಾಳೆ.
ಹಾಂ
ಸಖಿ ಅಂದ್ರೆ ಫ್ರೆಂಡ್. ಅವಳ ಹೆಸರೇನಪ್ಪ ಅಂದ್ರೆ ಚಿತ್ರಲೇಖ ಅಂತ.
ಓಹೋ.
ಬಹಳ ನಿಪುಣ ಚಿತ್ರ ಬರೆಯೋದ್ರೊಳಗೆ ಮಾಯಾ ರೂಪದ ಎಲ್ಲಾ ಚಿತ್ರಗಳನ್ನು ಬರೀತಾಳೆ. ಗಾನ, ಗಂಧರ್ವ, ಯಕ್ಷ ಎಲ್ಲಾ ಚಿತ್ರಗಳನ್ನು ಬರೀತಾಳೆ. ಆದ್ರೆ ಅದು ಉಷಾಗ ಅರ್ಥ ಆಗಲ್ಲ.
ಓಕೆ.
ಅವಾಗ ಏನ್ ಮಾಡ್ತಾರೆ ಎಲ್ಲ ವಿದ್ಯೆಗಳನ್ನು ಸಹಿತ ಗುರುಗಳು ಅವರಿಗೆ ಕಲಿಸಿಕೊಟ್ಟಿರ್ತಾರೆ.
ಹಾಂ ಹಾಂ
ಚಿತ್ರಕಲೆ, ಮಾಯಾರೂಪ, ವೇದಾಧ್ಯಯನ, ಹಿಂಗೆ ಹಲವಾರು ಆ, ವಿದ್ಯೆಗಳನ್ನ ಗುರುಗಳು ಅವರಿಗೆ ಧಾರಣೆ ಮಾಡಿರ್ತಾರೆ.
ಹ್ಮ್ ಹ್ಮ್.
ಆ ಮಾಯಾರೂಪ ತಾಳ್ಕೊಂಡು ಇಬ್ರು ಹುಡುಕ್ತಾ ಹುಡುಕ್ತಾ ಹೋದಾಗ ಎಲ್ಲಾ ರಾಜಮನೆತನಗಳಿಗೂ ಹೋಗ್ತಾರೆ ಅವರು.
ಹ್ಮ್.
ಹೋಗ್ತಾ ಹೋದಾಗ ಶ್ರೀಕೃಷ್ಣನ ಆಸ್ಥಾನದಲ್ಲಿ ಅನಿರುದ್ಧ ಮಲಗಿರ್ತಾನೆ. ಆ ಮಲಗಿರನ್ ನೋಡ್ತಾಳೆ. ಅವಾಗ ಇವಳೇ ನನಗೆ ರ- ಇವನೇ ರಾಜ, ನನ್ನ ಕನಸಿನಲ್ಲಿ ಬಂದಿರೋನು ಅಂತೇಳಿ ಅವನು ಗೊತ್ತಿಡಿದು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಮಲಗಿರ್ತಕ್ಕಂಥ ರಾಜನನ್ನ ಅಪಹರಣ ಮಾಡ್ಕೊಂಬರ್ತಾರೆ.
ಓ.
ಅಪಹರಣ ಮಾಡ್ಕೊಂಬಂದು ಇದೇ ಸ್ಥಳದಲ್ಲಿ ಅವನ್ನ ಗುಪ್ತವಾಸವಾಗಿ ಇಟ್ಟಿರ್ತಾರೆ. ಎಷ್ಟೋ ದಿನ ಆದ್ಮೇಲೆ ಅದು ಶ್ರೀಕೃಷ್ಣನಿಗೆ ಗೊತ್ತಾಗ್ತದೆ.
ಓಕೆ.
ಗೊತ್ತಾದ್ಮೇಲೆ ಬಾಣಾಸುರನಿಗೂ ಮತ್ತು ಶ್ರೀಕೃಷ್ಣನಿಗೂ ಭಯಂಕರ ಯುದ್ಧ ಆಗ್ತದೆ.
ಹಾ.
ಯುದ್ಧ ಆದಾಗ ಬಾಣಾಸುರ ಶಿವಭಕ್ತ, ಪರಮ ಶಿವಭಕ್ತ, ರಾವಣನಿಗಿಂತನೂ ಅತಿ ಶಿವಭಕ್ತ ಆ, ಬಾಣಾಸುರ.
ಹಾ.
ಅವಾಗ ಭಗವಂತನ ವರ ಪಡ್ಕೊಂಡಿರ್ತಾನ ಅವನು.
ಓಕೆ.
ಅವಾಗ ಆ ಯುದ್ಧದಲ್ಲಿ ಆ ಭಯಂಕರ ಯುದ್ಧ ಆಗ್ತದೆ.
ಹಾ.
ಅವಾಗ ಭಗವಂತ ಆ ಇವನ ಕಡೆಗೇನೆ ಸಪೋರ್ಟ್ ಮಾಡ್ತಾನೆ ಬಾ ಯಾರಿಗೆ? ಬಾ- ಬಾಣಾಸುರನ ಕಡೆಗೆ.
ಹ್ಮ್ ಹ್ಮ್.
ಅವಾಗ ಒಂದು ಬಾಣ ಕೊಡ್ತಾನೆ ಭಗವಂತ, ಯಾರಿಗೆ? ಬಾಣಾಸುರನಿಗೆ.
ಓಕೆ.
ಅಂದ್ರೆ ಶ್ರೀಕೃಷ್ಣನ ಮೇಲೆ ಪ್ರಹಾರ ಮಾಡಿದ್ರೆ ಸಹಿತ ಅವನಿಗೆ ತೊಂದರೆ ಆಗಿರಬಾರ್ದು, ಮೂರ್ಛಿತನಾಗ್ತಾನೆ.
ಹ್ಮ್ ಹ್ಮ್.
ಮೂರ್ಛಿತ ಹೋಗುವಂತ ಒಂದು ಬಾಣವನ್ನು ವರದಾನ ಬಾಣಾಸುರನಿಗೆ ಗ- ಕೇದಾರನಾಥ ಕೊಟ್ಟಾಗ ಅವನು ಅದ್ರ ಮೇಲೆ ಪ್ರಹಾರ ಮಾಡ್ತಾನೆ ಶ್ರೀಕೃಷ್ಣನ ಮೇಲೆ ಆ ಬಾಣಾಸುರ.
ಹ್ಮ್.
ಅವಾಗ ಶ್ರೀಕೃಷ್ಣ ಪರಮಾತ್ಮ ಮೂರ್ಛಿತನ ಹೋಗ್ತಾನೆ.
ಹ್ಮ್ ಹ್ಮ್.
ಅವಾಗ ಪಿತ್ ಮತ್ತು ಅವರಿಬ್ಬರು ಇಲ್ಲಿ ಕರೆ ತಂದು ಗುರುಗಳ ಸಾನ್ನಿಧ್ಯದಲ್ಲಿ ಅವರಿಬ್ಬರಿಗೂ ಸಮಜೋತ ಮಾಡ್ತಾರೆ.
ಹ್ಮ್ ಹ್ಮ್.
ಅಂದ್ರೆ ಅವರಿಬ್ಬರು ಹೊಂದಾಣಿಕೆ ಮಾತುಗಳನ್ನು ಆಡಾದ್ಮೇಲೆ ಅವರಿಗೆ ಉಷಾಗೆ ಅವರು ಲಿಂಗಧಾರಣೆ ಮಾಡಿ ಶೈವ ಪರಂಪರೆ ಅನುಸಾರವಾಗಿ ಉಷಾ ಮತ್ತು ಅನಿರುದ್ಧನಿಗೆ, ಶ್ರೀಕೃಷ್ಣನ ಮೊಮ್ಮಗ ಪ್ರದ್ಯುಮ್ನ ಮಗ ಅನಿರುದ್ಧ ಆ ಮತ್ತು ಉಷಾ ಅವರಿಬ್ಬರಿಗೂ ಆನಂದಲಿಂಗ ಜಗದ್ಗುರು ಮದುವೆ ಮಾಡಿಕೊಡ್ತಾರೆ.
ಹ್ಮ್. ಹಾ, ಹಾ. ಹ್ಮ್. ಹಾ. ಓಕೆ. ಹಾ.
ಆ ಸವಿ ನೆನಪಿಗಾಗಿ ಉಷಾ ಈ ಮಠವನ್ನ ಕಟ್ಟಿಸ್ಕೊಡ್ತಾಳೆ.
ವಾ ವಾ.
ಅವತ್ತಿಂದ ಇವತ್ತಿನವರೆಗೂ ಈ ಊರಿಗೆ, ಈ ಕ್ಷೇತ್ರಕ್ಕೆ, ಈ ಮಠಕ್ಕೆ ಉಷಾ ಮಠ ಅಂತಾನೆ ಕರೀತಾರೆ.
ಹಾ ಹಾ. ಓಕೆ. ಹಾ. ಹಾ. ಓಕೆ.
ಅದು ಕರಿತಾ ಕರಿತಾ ಏನಾಗಿದೆ, ಅಪಭ್ರಂಶ ಆಗಿದೆ.
ಹಾ,
ಉಷಾ ಮಠಕ್ಕೆ ಹೋಗಿ ಆಮೇಲೆ ಉಖಾ ಮಠ ಮಾಡಿದ್ರು.
ಓಹೋ.
ಉಖಾ ಮಠದಿಂದ ಅದು Ukki mutt ಆಗಿದೆ.
Ukki mutt ಆಗಿದೆ.
ಅದು ಒರಿಜಿನಲ್ ಹೆಸರಪ್ಪ ಅಂದ್ರೆ ಉಷಾ ಮಠ ಅಂತಾನೆ.
ಹಾ, ಹಾ.
ಉಷಾ ಇಂದನೇ ಈ ಪೂರ ಕ್ಷೇತ್ರ.
ಓಹೋ.
ಇಲ್ಲಿ ನೀವು ನೋಡ್ಬೋದು, ಈ ಊರಲ್ಲಿ ಬಹಳಷ್ಟು ಜನ ಇವತ್ತಿಗೂ ಕಲಾ ಅಂದ್ರೆ ಕಲಾಕಾರ ಬಹಳಷ್ಟು ಜನ ಸಿಗ್ತಾರೆ ನಿಮಗೆ, ಚಿತ್ರಕಲೆ ಬರೆಯುವಂತವ್ರು.
ಹಾ,
ಅಂದ್ರೆ ಆ ಉಷಾನ ಚಿತ್ರಲೇಖನ ಒಂದು ಆಶೀರ್ವಾದ ಇಲ್ಲಿ.
ಓಕೆ.
ಹಂಗಾಗಿ ಬಹಳಷ್ಟು ಜನ ಇಲ್ಲಿ ಕಲಾ- ಬರೀತಾರೆ, ಇಲ್ಲಿ ಬರ್ದಿದ್ದಾರೆ ನೋಡಿ ಅವರೇ, ಇಲ್ಲಿ ಲೋಕಲ್ ಬರ್ದಿರೋದು ಇದು.
ಅವ್ರ ಚಿತ್ರಗಳೇನಾದ್ರೂ ಇದೆಯಾ ಒಳಗಡೆ? ಓಹೋ.
ಹತ್ರ ಹೋಗಿ ಯಾವ್ದು ವಿದ್ಯೆಗಳನ್ನ ಕಲ್ತಿಲ್ಲ ಅವರು, ಸುಮ್ಮನೆ ಬರಿತಾ ಬರಿತಾ ಕಲ್ತಿರೋ ಒಂದು ಚಿತ್ರ ಅದು, ಇಲ್ಲಿರೋ ಬರ್ದಿರೋದು ಅದು.
ಓಕೆ. ಓಕೆ.
ಹಂಗಾಗಿ ಇಷ್ಟೊಂದು ಸಾವಿರಾರು ಚಿತ್ರಗಳು ನಿಮಗೆ ಸಿಗ್ತವೆ.
ಹ್ಮ್ ಹ್ಮ್.
ಹಾಗಾಗಿ ಇಲ್ಲಿ ಚಿತ್ರಲೇಖನ ಈ ಆಶೀರ್ವಾದ ಇರೋದ್ರಿಂದ ಈ ಊರಿಗೆ ಇವತ್ತಿಗೂ ಬಹಳಷ್ಟು ಜನ ನಿಮಗೆ ಚಿತ್ರಕಲಾಕಾರರು ಸಿಗ್ತಾರೆ.
ಈ.
ಹಾಗೆ
ಈ ಇದಕ್ಕೀಗ ಸರಿಸುಮಾರು ಐದು ಸಾವಿರದ ಐನೂರು ವರ್ಷ ಆಗಿರಬಹುದಾ? ಹಾಂ ಹಾಂ
ಅಷ್ಟೇನಾಗಿಲ್ಲ, ಕೆಳಗಿಂದ ಒಂದು ಪೋರ್ಷನ್ ಮಾತ್ರ ಹಳೇದಿದೆ.
ಹಾಂ
ಅದಾದ್ಮೇಲೆ ಮತ್ತೀಗ ಅದು ಅಂದ್ರೆ ಹಳೇದು ಹೊಸದು ಅಂದ್ರೆ ಅದು ಸಾವಿರಾರು ವರ್ಷ ಆಗಿದೆ.
ಎಸ್ ಹಾಂ
ಕನಿಷ್ಠ ಅಂದ್ರೆ ಒಂದು ಎರಡು ಎರಡುವರೆ ಸಾವಿರ ವರ್ಷ ಅಂತೂ ಆಗಿದೆ ಇದಕ್ಕೆ. ಹಾಂ, ಹಾಗಾಗಿ ಇದು ಊರಿಗೆ ಉಷಾ ಮಠ ಅಂತಲೇ ಕರೀತಾರೆ.
ಓ ಹೋ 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 ಹೋ
ಈಗ ನೋಡ್ಬೋದು ಇದನ್ನು. ಒಳಗಡೆ ಹೋದರೆ ಉಷಾ ಅನಿರುದ್ಧನ ಮದುವೆ ಆಗಿರ್ತಕ್ಕಂಥ ಸ್ಥಳ ಈಗಲೂ ಇದೆ.
ಹಾಂ ಹೌದು.
ಅದ್ರ ಪಕ್ಕದಾಗೆ ಜಗದ್ಗುರುಗಳ ಗದ್ದಿಗೆ ಇದೆ.
ಹಾಂ ಹಾಂ ಗದ್ದುಗೆ ಇದೆ. ಹಾಂ ಹ್ಞೂ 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 ಹ್ಞೂ
ಒಳಗಡೆ ಹೋದರೆ ಚಂಡಿಕಾ ಮಾತಾ ಇದೆ. ಅಂದರೆ ಈ ದೇವ ಅಧಿದೇವತೆ ಶಕ್ತಿ ಮಾತಾ ಒಳಗಡೆ ಹೋದ್ರೆ ಅದು ಇದೆ.
ಅಲ್ಲಿ ಒಂದು ಪ್ಲೇಸ್ ಇದೆ, ಅದೇ ಮದುವೆ ಆಗಿರೋ ಪ್ಲೇಸ್ ಅದು.
ಹಾಂ, ಅದೇ ಒಳಗೆ ನಾಲ್ಕು ಇದೆ ಇದೆಲ್ಲ ಪಂಚ ಕಲಶಗಳಿದ್ದಾವೆ, ಒಂದು ಪ್ಲೇಸ್ ಇದೆ, ಕುಂಡ ಇದೆ.
ಹಾಂ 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 ಓಕೆ ಹೌದು.
ಅದೇ ಅದೇ ಸ್ಥಳದಲ್ಲಿ ಅವರಿಬ್ಬರದು ಮದುವೆ ಆಗಿರ್ತಕ್ಕಂಥ ಉಷಾ ಅನಿರುದ್ಧಂದು.
ಮದ್ ಮದುವೆ ಆಗಿರೋದಾ? ಹಾಂ ಹಾಂ
ಹಾಗಾಗಿನೇ ಇದಕ್ಕೆ ಉಷಾ ಅಂತ ಗುಜರಾತ್ ಒಳಗೆ ಇದು ಭಾಳ ಪ್ರಾಮುಖ್ಯತೆ ಇದೆ. ಉಖಾರಣ ಅಂತಾರೆ ಅದಕ್ಕೆ.
ಓಹೋ.
ಅದೊಂದು ಹಬ್ಬನೇ ಮಾಡ್ತಾರೆ ಅವರು, ಒಂದು ವ್ರತ ಮಾಡಿ ಹಬ್ಬ ಮಾಡ್ತಾರೆ ಅವರು ಉಖಾರಣ ಅಂತೇಳಿ.
ಹಾಂ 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 ಓಕೆ ಓಕೆ ಓಕೆ
ಅದೇ ಥರ ಇದು ಉಷಾ ಮಠ, ಇದು ಉಷಾ ಮಠದ ಇತಿಹಾಸ ಇದು.
ಓಕೆ ನೋಡಿ ವೀಕ್ಷಕರೇ, ನೀವು ಅದನ್ನ ಸರಿಯಾಗಿ ಗಮನಿಸಿದರೆ ವಾಸ್ತುಶಿಲ್ಪ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಆನೆಯ ಆಕೃತಿ ಇರ್ಬೋದು, ಅಲ್ಲಿ ಗಿಳಿಯ ಒಂದು ಚಿತ್ರ ಇದೆ, ಅದು ಕೂಡ ತುಂಬ ಶುದ್ಧವಾಗಿ ಪರಿಪೂರ್ಣವಾಗಿದೆ ಅಂತ ಅನ್ಸುತ್ತೆ. ಒಂದು ಕಿಟಕಿ ಇರ್ಬೋದು, ಬಾಗಿಲಿರ್ಬೋದು, ಮತ್ತೆ ಅಲ್ಲಿ ಆ ಕಡೆ ಒಂದು ವಿಗ್ರಹ ಇದೆ ಗುರುಗಳೇ, ಅದು ಏನಿರಬಹುದು ಅದು?
ಅದು ಹೇಳ್ತಾರೆ ಅಂದರೆ ಏನಂತಾರೆ ಸೆಕ್ಯೂರಿಟಿ, ಕ್ಷೇತ್ರ ರಕ್ಷಕ.
ಹಾಂ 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 ಕ್ಷೇತ್ರಪಾಲ ಅನ್ನೋ ಥರ ಕ್ಷೇತ್ರ ರಕ್ಷಕ. ಓಕೆ ಹಾಂ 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 ಇದು ಇದ್ರ ಒಳಗಡೆ ಇನ್ನೊಂದು ಪೀಠ ಇದೆಯಲ್ಲ, ಅಲ್ಲಿ ಗುರುಗಳ ಫೋಟೋ ಇದೆ, ಅಲ್ಲಿ ಗುರುಗಳು ಬಂದಿರ್ತಾರ ಹೇಗೆ?
ಹೌದು ಮಾಡಿದ್ದಾರೆ ಗುರುಗಳ ಗುರು. ಹಾಂ, ಗುರುಗಳು ಅಲ್ಲೇ ನಮಗೆ ಅರ್ಚಕರು ಹೋಗ್ಬೇಕಾರೆ, ಅರ್ಚಕರು ಬರ್ಬೇಕಾರೆ, ಚಲ ವಿಗ್ರಹ ಉತ್ಸವ ಮೂರ್ತಿ ತಗೊಂಡು ಹೋಗ್ಬೇಕಾರೆ ಅಲ್ಲೇ ಕುಂದ್ರಿಸಿ ಸಂಕಲ್ಪಗಳು.
ಹಾಂ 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 ಓಕೆ
ಆಮೇಲೆ ಒಂದ್ ಕಡೆ ಚಲ ವಿಗ್ರಹ ಉತ್ಸವ ಮೂರ್ತಿ ಇದೆ, ಒಂದ್ ಕಡೆ ಗುರುಗಳು ಕೂರ್ತಿದ್ದಾರೆ. ಅಂದ್ರೆ ಗುರು ಮತ್ತು ಭಗವಂತನ ಸರಿಸಮಾನವಾದ ಪೀಠ ಇಲ್ಲಿ ಇಲ್ಲಿ ಒಳಗಡೆ ಇದೆ.
ಹಾಂ ಹಾಂ ಓಕೆ ಓಕೆ ಅವರು ಯಾವ ಸಮಯದಲ್ಲಿ ಇಲ್ಲಿರ್ತಾರೆ?
ಆ ಒಂದ್ ಕಡೆ ಕುಂಸು ಹೋಗ್ತಕ್ಕಂಥ ಅರ್ಚಕರಿಗೆ ಅಲ್ಲಿ ಆ ಸ ಜೂನ್ ಮೇ ಜೂನ್ದಾಗ ಇಲ್ಲೇ ಇರ್ತಾರೆ, ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಇಲ್ಲೇ ಇರ್ತಾರೆ.
ಹಾಂ ಉಳಿದ ದಿನಗಳಲ್ಲಿ?
ಉಳಿದ ದಕ್ಷಿಣ ಭಾರತದಲ್ಲಿ ಧರ್ಮ ಪ್ರಚಾರಕ್ಕಾಗಿ ಹೋಗಿರ್ತಾರೆ.
ಹಾಂ ಹಾಂ ಹಾಂ
ನಾಂದೇಡು, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಎಲ್ಲ ಕಡೆಗೂ ಧರ್ಮ ಪ್ರಚಾರದಲ್ಲಿ ಇರ್ತಾರೆ.
ಓಕೆ ಓಕೆ ಹಾಂ ಹಾಂ
ಮತ್ತೆ ಈ ಕ್ಲೋಸ್ ಆಗೋ ಟೈಮಲ್ಲಿ ಒಂದು ತಿಂಗಳು ಮೊದಲೇ ಬರ್ತಾರೆ, ಇಲ್ಲೇ ಇರ್ತಾರೆ.
ಹಾಂ ಈ ಪಂಚಪೀಠ ಅಂತ ನಾವು ಕೇಳಿದ್ವಿ, ಅದು ಏನು?
ಹಾಂ, ಪಂಚಪೀಠಗಳು ಇದು ಅಂದರೆ ಗುರು ಸ್ಥಾನ, ಪಂಚಪೀಠಗಳು ಇವೆ.
ಹಾಂ ಓಕೆ ಹಾಂ
ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ.
ಹಾಂ
ಭಗವಂತನ ಏನು ಪಂಚಮುಖಗಳಿದಾವೆ, ಪಂಚಮುಖದಿಂದ ಪಂಚ ಜಗದ್ಗುರುಗಳು ಅವತರಿಸಿ ಈ ವೀರಶೈವ ಪರಂಪರೆಯನ್ನ ಆ ಪರಿವರ್ತನೆ ಮಾಡ್ಕೊಂಡು ಬೆಳೆಸ್ಕೊಂಡ್ ಬಂದಿರತಕ್ಕಂಥದ್ದು ಇದು.
ಹಾಂ ಹಾಂ ಓಕೆ ಹಾಂ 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 ಹಾಂ
ಹಾಗಾಗಿನೇ ಇದಕ್ಕೆ ಪಂಚಪೀಠಗಳು ಅಂತಾರೆ. ಅಂದ್ರೆ ಭಗವಂತನ ಪಂಚಮುಖಗಳಿಂದ ಅವತರಿಸ್ತಕ್ಕಂಥವರೇ ಪಂಚಪೀಠಾಧೀಶ್ವರರು.
ಹಾಂ ಗುರುಗಳೇ, ಒಂದು ನಾಲೆಜ್ ಕೇಳ್ತಾ ಇದ್ದೀನಿ.
ಹ್ಮ್
ಈಗ ನಾವು ಈಗ ಗಿರಿಶಿಖರದ ಕೆಳಗಡೆ ಇದ್ದೀವಿ, ಹಿಮಾಲಯದ ತಪ್ಪಲು ಅಂತ ಹೇಳ್ಬೋದು.
ಹ್ಮ್
ಇದಕ್ಕಿಂತ ಮೇಲೆ ಹೋದರೆ ನಮಗೆ ಇನ್ನೂ ಎಂಡ್ ಸಿಗುತ್ತೆ. ಸೊ ಇಲ್ಲಿ ಮನೆಗಳೆಲ್ಲ ಬಹುಶಃ ಗುಡ್ಡಗಾಡಿನ ಕೆಳಗಡೆ, ಅಂದ್ರೆ ಒಂದು ಅವ್ರಿಗೆ ಬೇಕಾಗಿರೋಷ್ಟೇ ಜಾಗವನ್ನು ಮಾಡಿಕೊಂಡು ಮನೆಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಸೊ ಇವ್ರಗಳ ಜೀವನ ಯಾವ ರೀತಿ ಇರುತ್ತೆ, ಇವರ ಪ್ರತಿದಿನದ ದಿನಚರಿಗಳು ಏನು, ಇಲ್ಲಿ ಏನನ್ನ ಅವಲಂಬನೆ ಮಾಡ್ಕೊಂಡು ಇವ್ರು ಬದುಕ್ತಿರ್ತಾರೆ ಅಂತ?
ಅಂದರೆ ಇವರು ಇಲ್ಲಿ ವಾತಾವರಣಕ್ಕೆ ಹೊಂದ್ಕೊಂಡಿರೋದ್ರಿಂದ ಇಲ್ಲಿ ಇರ್ತಕ್ಕಂಥ ಪರಿಸ್ಥಿತಿನೇ ಹಂಗಿದೆ.
ಹಾ
ಅಂದರೆ ಪ್ಲೈನ್ವಾದ ಜಾಗ ನಿಮ್ಗೆ ಎಲ್ಲೂ ಸಿಗಲ್ಲ.
ಹಾ ಹಾ
ಆಮೇಲೆ ಅಲ್ಲಲ್ಲಿ ಅವ್ರಿಗೆ ಎಲ್ಲೆಲ್ಲಿ ಬೇಕಾಗಿರುತ್ತೆ ದನಗಳು ಕಟ್ಕೊಂಡಿರ್ತಾರೆ, ಅವ್ರಿಗೆ ಮೇವು ಬೇಕಾಗಿರ್ತದೆ, ದನಗಳು ಮೇಯ್ಸ್ಲಿಕ್ಕೆ ಜಾಗ ಬೇಕಾಗಿರ್ತದೆ.
ಹಾ
ಆಮೇಲೆ ಮೇನ್ ಇಂಪಾರ್ಟೆಂಟ್ ಅಂದರೆ ನೀರು.
ಹೌದು.
ನೀರಿಗಿಂತ ಇಂಪಾರ್ಟೆಂಟ್ ಇನ್ನು ಅಂದ್ರೆ ಬಿಸಿಲು. ಇಲ್ಲಿ ಹಿಮಾಲಯದಲ್ಲಿ ಎಲ್ಲಿ ಬಿಸಿಲು ಇರ್ತದೆ ಅದೇ ನಿಮಗೆ ಒಳ್ಳೆ ಜಮೀನು. ಅಂದರೆ ಎಲ್ಲಿ ಜ ಬಿಸಿಲಿರಲ್ಲ ಆ ಜಮೀನು ಯಾವತ್ತಕ್ಕೂ ಉಪಯೋಗಕ್ಕೆ ಬರಲ್ಲ.
ಹಾ ಹಾ ಓಕೆ. ಓಹೋ
ಹಂಗಾಗಿ ಈಗ ಆರು ತಿಂಗಳು ಬಿಸಿಲು ಇರ್ತದೆ, ಇನ್ನು ಆರು ತಿಂಗಳು ಕೋಲ್ಡ್ ಆದಾಗ ಬಿಸಿಲಿಲ್ಲ ಅಂದ್ರೆ ಮನುಷ್ಯ ಬದುಕೋಕ್ಕಾಗಲ್ಲ.
ಹಾಂ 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 ಹಾಂ
ಒಂದಿನ ಎರಡು ದಿನ ಇರ್ಬೋದು, ಅಂದ್ರೆ ಜೀವನ ಪರ್ಯಂತರ ಬಿಸಿಲಿಲ್ದೇ ಇರೋದಂದ್ರೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲೆಲ್ಲಿ ಬಿಸಿಲು ಚೆನ್ನಾಗಿ ಬರ್ತದೆ ಅಲ್ಲೆಲ್ಲ ಅವ್ರ ಮನೆ ಕಟ್ಟೆಗಳಿರ್ತಾರೆ.
ಹಾಂ ಹಾಂ
ದನ ಕರುಗಳಿಗೆ ಬೇಕಾಗಿರ್ತಕ್ಕಂಥ ಪ ಅವರಿಗೆ ಮೇವುಗಳು ಬೇಕಾದರೆ ನೀರು ಬೇಕಾದ ಅಂಥ ಜಾಗದಲ್ಲಿ ಮನೆ ಕಟ್ಕೊಂಡಿರ್ತಾರೆ.
ಹಾಂ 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 ಇಲ್ಲಿ ಏನು ಆರೋಗ್ಯ ಕೆಡೋದು ಆ ಥರ ಏನಿಲ್ವಾ?
ಆರೋಗ್ಯವಾಗಿರ್ತಾರೆ ಇಲ್ಲಿ ಮಂದಿ, ಯಾವುದೇ ರೋಗ ರುಜಿನಗಳಿರಲ್ಲ, ಏನಿಲ್ಲ ಏನಿಲ್ಲ. ಇಡೀ ತಾಲೂಕಿಗೆ ಒಂದೇ ಹಾಸ್ಪಿಟ್ಲ್ ಇರ್ತದೆ, ಅದು ಹಾಸ್ಪಿಟ್ಲಲ್ಲಿ ಯಾವ ಪೇಷಂಟು ಇರಲ್ಲ.
ಓ ವಾವ್.
ಹಾಂ, ಅಂಥ ಒಂದು ಸುಂದರವಾದ ಪ ಪರಿಸರ ಇದು. ಅಂತ ಪ್ರಕೃತಿಯ
ಅಂದರೆ ಪ್ರಕೃತಿ ಮಡಿಲಲ್ಲಿರೋದಕ್ಕೆ ಆ ಥರ ಇದೆಯಾ ಅಥವಾ ಅವರ ವ್ಯಾಯಾಮಗಳು ಆ ರೀತಿ ಇರುತ್ತಾ ಹೇಗೆ ಅಂತ?
ಪ್ರಕೃತಿ ಮಡಿಲೇನೆ ಹಂಗಿದೆ, ಪ್ರಕೃತಿನೇ ಹಂಗಿದೆ ಇಲ್ಲಿ. ಯಾವುದು ಕಲುಷಿತವಾದ ನೀರಿಲ್ಲ, ಕಲುಷಿತವಾದ ಗಾಳಿ ಇಲ್ಲ, ಎಲ್ಲ ಶುದ್ಧವಾದ ಗಾಳಿ, ಶುದ್ಧವಾದ ನೀರು.
ಓಕೆ ಓಕೆ. ಹಾಂ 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 ಹಾಂ
ಆಮೇಲೆ ಇಲ್ಲಿ ಕೋಲ್ಡ್ ಆದಾಗ ಯಾವ ಒಂದು ಸಣ್ಣದೊಂದು ಒಂದು ನೊಣನೂ ಸಿಗಲ್ಲ ನಿಮಗೆ, ಹಾಂ, ಅಷ್ಟು ಶುದ್ಧವಾಗಿರ್ತದೆ.
ಹಾಂ ಹಾಂ ಓಕೆ.
ಹಾಗಾಗಿ ಅವರು ಸಹ ಮೊದಲಿಂದ ಇಲ್ಲೇ ಹುಟ್ಟಿರೋದ್ರಿಂದ ಗುಡ್ಡ ಹತ್ತಿ ಇಳಿದು ಮಾಡಿ ಏನಾಗಿದೆ ಅದೇ ಒಂದು ದೊಡ್ಡ ವ್ಯಾಯಾಮ.
ಹಾಂ ಹಾಂ
ಶುದ್ಧವಾದ ನೀರು ಕುಡಿತಾರೆ, ಶುದ್ಧವಾದ ಗಾಳಿ ಕುಡಿತಾರೆ, ಆಮೇಲೆ ಶುದ್ಧವಾದ ಆಹಾರ.
ಹ್ಞೂ ಹಾಂ ಏನು ಏನು ಏನಿರುತ್ತೆ ಅವರ ಆಹಾರ?
ಗೋಧಿ ಬೆಳೀತಾರೆ, ಗೋಧಿ ಬೆಳೀತಾರೆ, ರಾಗಿ ಬೆಳೀತಾರೆ, ಅವರೇ ಯಾವ್ದು ಅಕ್ಕಿ ಬೆಳ್ಕೊಂತಾರೆ.
ಹಾಂ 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 ಹಾಂ
ಜಾಸ್ತಿ ಅವರು ಮಾರಾಟ ಕೊಡಲ್ಲ, ಅವ್ರಿಗೆ ಎಷ್ಟು ಬೇಕು ಅಷ್ಟು ಮಾ ಬೆಳ್ಕೊಂತಾರೆ, ಅಷ್ಟು ಬೇಕಷ್ಟು ಊಟಕ್ಕೆ ಉಪಯೋಗಿಸ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಮನೆಯಲ್ಲಿ ಮಿಲ್ಟ್ರಿಗಳೆಲ್ಲ ಇರ್ತಾರೆ, ಟೀಚರ್ಸ್ಗಳು ಇರ್ತಾರೆ. ಕೆಲವೊಬ್ರು ಈ ಒಂದು ಮನೇಲಿ ಎರಡೆರಡು ಇಬ್ಬಿಬ್ರು ಮೂವರು ಟಿ ಇವರು ಮಿಲ್ಟ್ರಿದಲ್ಲಿ ಇರೋದ್ರಿಂದ ಜೀವನ ಚೆನ್ನಾಗಿರ್ತದೆ ಅವರು, ಯಾವುದೂ ತೊಂದರೆ ಇರಲ್ಲ.
ವಾವ್. ಹಾಂ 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 ಈ ಈ ಓದುವವರಿಗೆ, ಸ್ಕೂಲ್ಗೆ ಹೋಗುವವರಿಗೆಲ್ಲ ಅವಕಾಶಗಳಿದೆಯಾ ಇಲ್ಲಿ?
ಸ್ಕೂಲ್ಗೆ ಹೋಗ್ತಾರೆ ಬರ್ತಾರೆ, ಇದೆ ಎಲ್ಲ ಕಡೆಗೆ ಎಲ್ಲ ಈಗ ಈಗ ಎಲ್ಲ ಕಡೆಗೂ ಇದಾವೆ, ಹೈಸ್ಕೂಲ್ ಇದ್ದಾವೆ, ಆಮೇಲೆ ಕಾಲೇಜ್ಗಳಿದ್ದಾವೆ.
ಹ್ಞೂ ಹಾಂ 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 ಹಾಂ
ಇನ್ನೂ ಬೇಕಂದ್ರೆ ಮುಂದೆ ಶ್ರೀನಗರ, ಗುಪ್ತಕ, ಇದು ಏನು ಅಗಸ್ತ್ಯ ಮುನಿ ಆ ಕಡೆ ಮುಂದೆ ಹೋಗ್ತಾರೆ, ಹೋಗ್ತಾ ಬರ್ತಾ ಮಾಡ್ತಾರೆ, ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಓಕೆ. ಹಾಂ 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 ಓಕೆ ಓಕೆ.
ಒಂದು ಒಳ್ಳೆಯ ವಾತಾವರಣದಲ್ಲಿ ಇದು.
ನಾನು ನಾನು ನೋಡಿದೆ ಒಂದಿಷ್ಟು ಜಾಗನ ಕುಸಿದು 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 ಅಲ್ಲಿ ಒಂದು ವ್ಯವಸಾಯ ಮಾಡೋದಕ್ಕೂ ಅಥವಾ ಬೇರೆ ಏನೋ ಬೆಳೆಯೋದಕ್ಕೂ ಒಂದು ಅವಕಾಶ ಮಾಡಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ಮೇಜರಾಗಿ ಏನು ಬೆಳೀತಾರೆ ಅವರು?
ಗೋಧಿ ಗೋಧಿ ಮತ್ತು ರಾಗಿ.
ಗೋಧಿ. ಹ್ಞೂ ಹಾಂ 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 ಬಹುಶಃ ನೋಡಿ ವೀಕ್ಷಕರೇ.
ಹ್ಞೂ ಮನೆಯಲ್ಲೇ ತರಕಾರಿ ಬೆಳ್ಕೊಳ್ತಾರೆ, ಭಾಳ ಸು ಭಾಳ ಚೆನ್ನಾಗಿರ್ತಾರೆ ಅವ್ರು.
ಹಾಂ ಹಾಂ ಓಕೆ ಓಕೆ.
ಹಾಂ
ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಬೆಂಗಳೂರಲ್ಲಿ ಕೂತ್ಕೊಂಡು ಡಾಕ್ಟರ್ ಕಾರ್ಯಕ್ರಮಗಳನ್ನು ಮಾಡುವಾಗ ಹೇಳ್ತಾ ಇರ್ತೀವಿ, ಆರೋಗ್ಯವಾಗಿರಬೇಕು ಅಂದರೆ ಪ್ರಕೃತಿ ಜೊತೆಗಿರಿ, ಪ್ರಕೃತಿ ಜೊತೆಗಿದ್ರೆ ಅದೇ ತನ್ನಿಂದ ತಾನೇ ಆರೋಗ್ಯವನ್ನು ಬಿಲ್ಡ್ ಮಾಡುತ್ತೆ ಅಂತ.
ಹ್ಞೂ ಹ್ಞೂ
ಮತ್ತು ಒಳ್ಳೆಯ ಆಹಾರವನ್ನು ರೂಢಿಸ್ಕೊಳ್ಳಿ ಅಂತ ಹೇಳ್ತೀವಿ. ಬಹುಶಃ ಇಲ್ಲಿಗೆಲ್ಲ ಬಂದು ನಾವು ಅದನ್ನು ನೋಡಿದ್ರೆ ನಾವು ಇದನ್ನು ರೂಢಿ ಮಾಡ್ಕೋಬೇಕು ಅಂತ ಅನ್ ಅನಿಸುತ್ತೆ ನಮಗದು. ಬಹುಶಃ ನನಗಂತೂ ಬಹಳ ಖುಷಿ ಆಯಿತು ಇಲ್ಲಿಗೆ ಬಂದಾಗ.
ಖಂಡಿತ ಖಂಡಿತ ಖಂಡಿತ.
ಇಲ್ಲಿನ ಜೀವನವನ್ನು ನೋಡಿದ್ವಿ, ಇಲ್ಲೊಂದಿಷ್ಟು ದಿನ ಉಳ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ತು, ದೇವರ ದರ್ಶನ ಕೂಡ ಸಿಕ್ತು. ಹಾಗಾಗಿ ಇದೆಲ್ಲ ಸಿಗೋದಕ್ಕೆ ಕಾರಣೀಭೂತರು ನಮ್ಮ ಗೆಳೆಯರಾಗಿರುವಂಥ ಡಾಕ್ಟರ್ ವಿನಯ್ ಅವರು, ಮಂಜುನಾಥ್ ಅವರು, ಜೊತೆಗೆ ಅವರ ನೆರವಿನಿಂದ ನಿಮ್ಮ ಪರಿಚಯವೂ ಕೂಡ ಆಯಿತು, ಮತ್ತು ಕಾರ್ಯಕ್ರಮವನ್ನು ಬಿತ್ತೋದಕ್ಕೆ ಒಂದು ಅವಕಾಶನೂ ಕೂಡ ಸಿಕ್ತು. ಸೊ ನಮಗೆ ಎಲ್ಲ ಬಗೆಯ ಮಾಹಿತಿಯನ್ನು ನೀವು ಕೊಟ್ರಿ. ಹಾಗಾಗಿ Heggadde ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದವನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀವಿ.
ಎಲ್ಲರಿಗೂ ಒಳ್ಳೇದಾಗಲಿ, ಭಗವಂತನ ಕೃಪೆ ಎಲ್ಲರಿಗೂ ಇರಲಿ. ಎಲ್ಲರೂ ಬರ್ರಿ, ಭಗವಂತನ ದರ್ಶನ ಮಾಡ್ಕೊಳ್ರಿ, ಜೀವನವನ್ನು ಧನ್ಯವನ್ನಾಗಿ ಮಾಡ್ಕೊಳ್ಳಿ.
ಖಂಡಿತ ಖಂಡಿತ.
ಬೋಲು ಶಂಕರ್ ಭಗವಾನ್ ಕಿ ಜೈ.
ಜೈ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಹಿಮಾಲಯಕ್ಕೆ ನೀವು ಬರಬೇಕು. ಕೇದಾರನಾಥಕ್ಕೆ ಬಂದರೆ ಪಂಚಕೇದಾರ ದರ್ಶನವನ್ನು ನೀವು ಮಾಡಿದ್ರೆ ಒಂದಿಷ್ಟು ದಿನ ಬೇಕಾಗತ್ತೆ, ಅದಕ್ಕೆ ಹತ್ತು ದಿನನೋ ಹದಿನೈದು ದಿನನೋ ಬೇಕಾಗುತ್ತೆ. ಸೊ ಹೇಗೆ ಬರೋದು, ನಮ್ಗೆ ಇಲ್ಲಿ ಏನು ವ್ಯವಸ್ಥೆ ಇರುತ್ತೆ ಅಂತ ಯಾರೂ ಕೇಳಬೇಡಿ. ನಮ್ಮ ಕಂಪ್ಲೀಟ್ ವಿಡಿಯೋಸನ್ನು ನೀವು ನೋಡಿ, ನಿಮಗೆ ಹೇಗೆ ಬರಬೇಕು ಅನ್ನೋದ್ರಿಂದ ಹಿಡಿದು ಹೇಗೆ ಉಳ್ಕೋಬೇಕು, ಹೇಗೆ ಯಾತ್ರೆ ಮಾಡಬೇಕು, ಇದೆಲ್ಲದರ ಬಗ್ಗೆ ಸಮಗ್ರವಾದ ಮಾಹಿತಿ ಸಿಗುತ್ತೆ. ಸೊ ಇಲ್ಲಿಗೆ ಬಂದರೆ, ಉಕ್ಕಿಮಠಕ್ಕೆ ಬಂದರೆ ನಿಮಗೆ ಗುರುಗಳ ಮಾರ್ಗದರ್ಶನವೂ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂನ್ Heggadde Studio.